Hi friends, welcome back to Shriveda Education channel. ಇಂದು ನಾನು ಬೀಜಗಣಿತದ ಪದಗಳನ್ನು ಬಿಡಿಸಿ ಬರೆಯತಕ್ಕಂಥ ಅಪವರ್ತಿಸುವಿಕೆ ವಿಧಾನವನ್ನು ಜೊತೆಗೆ ಬೀಜಗಣಿತದ ಪ್ರಮುಖ ಸೂತ್ರಗಳಾದ ವಿಶೇಷ ಗುಣಲಬ್ಧಗಳನ್ನು ಕುರಿತ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇದು ಮುಂಬರುವ PSTR ಆಗಿರ್ಬೋದು, GPSTR ಆಗಿರ್ಬೋದು, HSTR ಆಗಿರ್ಬೋದು, ಅದರ ಸಿಲೆಬಸ್ ಪ್ರಕಾರ ನಾನು ಏನು ಮಾಡ್ತೀನಿ, ಲೆಸನನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದಾರೆ, ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆ ತನಕ ನೋಡಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಬೀಜಗಣಿತದ ಮೂಲ ಪದಗಳು ಯಾವ, ಬೀಜಗಣಿತದ ಅಭಿವ್ಯಕ್ತಿಗಳು ಯಾವ, ಅಂದ್ರೆ ಬೀಜೋಕ್ತಿ ಅಂದ್ರೇನು, ನೆಕ್ಸ್ಟ್ ಬೀಜೋಕ್ತಿಯ ವಿಧಗಳು ಯಾವ್ಯಾವ, ನೆಕ್ಸ್ಟ್ ಬೀಜಗಣಿತದ ಗುಣಲಕ್ಷಣಗಳು ಯಾವ್ಯಾವ, ಬೀಜಗಣಿತದ ಮೂಲ ಪ್ರಕ್ರಿಯೆಗಳು ಯಾವ್ಯಾವ ಅಂತ ಡಿಸ್ಕಸ್ ಮಾಡಿದೀನಿ. ಸೊ ಯಾರಾದ್ರೂ ನೋಡಿಲ್ಲ ಅಂದ್ರೆ ಆ ವಿಡಿಯೋದ ಲಿಂಕನ್ನು ಈ ವಿಡಿಯೋದ ಕೊನೆಯಲ್ಲಿ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೋಡಿ ಅಂತ ಹೇಳ್ತಾ ಇದು ಅದರ ಮುಂದುವರಿದ ಭಾಗ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಬೀಜಗಣಿತದ ಅಪವರ್ತಿಸುವಿಕೆ ಅಂದ್ರೆ ಫ್ಯಾಕ್ಟರೈಸೇಷನ್ ಇನ್ ಅಲ್ಜಿಬ್ರಾ ನೋಡಿದ್ರೆ ಒಂದು ಬೀಜೋಕ್ತಿಯನ್ನ ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ಬೀಜೋಕ್ತಿಗಳ ಗುಣಲಬ್ಧವಾಗಿ ಬರೆಯುವುದನ್ನು ನಾವೇನ್ತೀವಿ, ಅಪವರ್ತಿಸುವಿಕೆ ಅಂತೀವಿ. ಹಾಗಾದ್ರೆ ಉದಾಹರಣೆ ನೋಡೋದಾದ್ರೆ ಇಲ್ಲಿ ನೋಡಿ 25 ಐತಿ. ಈ 25ನ್ನ ನಾವೇನ್ ಮಾಡ್ತೀವಿ, ಯಾವುದೇ ಎರಡು ಸಣ್ಣ ಪದಗಳಾಗಿ ವಿಂಗಡಣೆ ಮಾಡೋದು ಅಂದ್ರೆ ಬಿಡಿ ಬಿಡಿಯಾಗಿ ಬರೆದವನು ಗುಣಾಕಾರ ಮಾಡಿದಾಗ ನಮ್ಗೆ ಬರ್ತದ ಮೂಲ ಪದ ಅಂದ್ರೆ ಗುಣಲಬ್ಧ ಸಿಗ್ತೈತಿ. ಸೊ ಇದನ್ನ ನಾವೇನ್ತೀವಿ, ಅಪವರ್ತಿಸುವಿಕೆ ಅಂತೀವಿ. ಹಾಗಾದ್ರೆ ಈ 25 ಟರ್ಮ್ ಐತಿ, ಈ 25ನ್ನ ನಾವು 5 ಇಂಟು 5 ಅಂದ್ರೆ 5ನ್ನ 5 ಸಲ ಗುಣಾಕಾರ ಮಾಡಿದ್ರೆ ನಮ್ಗೆ ಎಷ್ಟು ಸಿಗ್ತೈತಿ, 25 ಬರ್ತೈತಿ. 5 ಇಂಟು 5 ಮಾಡಿದ್ರೆ ನಮ್ಗೆ ಎಷ್ಟು ಬರ್ತೈತಿ, 25 ಬರ್ತೈತಿ. 25 ಅನ್ನೋದು ಇದು ಒಂದು ಪದ ಐತಿ. ಈ ಪದವನ್ನ ನಾವು ಎರಡು ಸಲ ಏನ್ ಮಾಡ್ತೀವಿ, ಗುಣಾಕಾರ ಮಾಡತ್ತೀವಿ. ಹಿಂಗ ಎರಡು ಸಲ ಮಾಡೋದು, ಅದು ಎಷ್ಟು ಸಲ ಮಾಡೋದು ಅಂದ್ರೆ ಎಷ್ಟು ಸಲ ಐತಿ ಅಷ್ಟು ಸಲ ಮಾಡಿಬಿಟ್ಟ ಅದರ ಗುಣಲಬ್ಧನ ಬರೆಯೋದನ್ನ ಅಂತೀವಿ. ಇದನ್ನ ನಾವು ಇದು ಈ ಟೈಪ್ ಮಾಡೋದನ್ನ ನಾವು ಅಪವರ್ತಿಸುವಿಕೆ ಅಂತೀವಿ. ಹಾಗಾದ್ರೆ ಬೀಜಗಣಿತದಲ್ಲಿ ಅಪವರ್ತಿಸುವಿಕೆ ಪ್ರಮುಖ ವಿಧಾನಗಳು ನೋಡೋದಾದ್ರ ಮೊದಲನೇದಾಗಿ ಸಾಮಾನ್ಯ ಅಪವರ್ತನಗಳನ್ನು ಹೊರತೆಗೆಯುವುದು ಅಂದ್ರೆ ಕಾಮನ್ ಫ್ಯಾಕ್ಟರ್ ಅದನ್ನ ಹೊರತೆಗೆಯುವುದ. ನೆಕ್ಸ್ಟ್ ಎರಡನೇದ ಗುಂಪು ಮಾಡುವ ವಿಧಾನ, ನೆಕ್ಸ್ಟ್ ನಿತ್ಯ ಸಮೀಕರಣಗಳನ್ನು ಬಳಸುವುದು, ನೆಕ್ಸ್ಟ್ ವರ್ಗ ಸಮೀಕರಣಗಳ ಅಪವರ್ತಿಸುವಿಕೆ. ಈ ನಾಲ್ಕು ವಿಧಾನಗಳು ಅದಾವ. ಹಾಗಾದ್ರೆ ಮೊದಲೇ ವಿಧಾನ ನೋಡೋದಾದ್ರ ಸಾಮಾನ್ಯ ಅಪವರ್ತನವನ್ನು ಹೊರತೆಗೆಯುವುದು ಅಂದ್ರೆ ಕಾಮನ್ ಫ್ಯಾಕ್ಟರ್ ಮೆಥಡ್ ಅಂತ ಕರಿತೀವಿ ನಾವು ಇದನ್ನ. ಹಾಗಾದ್ರೆ ಈ ಸಾಮಾನ್ಯ ಅಪವರ್ತನ ಹೊರತೆಗೆಯುವುದು ಹೆಂಗಂತ ನೋಡಿದ್ರೆ ನೋಡ್ರಿ, ಪ್ರತಿಯೊಂದು ಪದದಲ್ಲಿರುವಂತ ಆ ಸಾಮಾನ್ಯ ಸಂಖ್ಯೆನಾಗಿರ್ಬೋದು ಅಥವಾ ಒಂದು ಚರಾಕ್ಷರ ಆಗಿರ್ಬೋದು, ಅದು ಯಾವ್ದೈತಿ ಅದನ್ನ ನೋಡಿ ಹೊರತೆಗೆಯೋದು ಅಂದ್ರೆ ಹೊರಗೆ ಹಾಕೋದು. ಉದಾಹರಣೆ ನೋಡೋದಾದ್ರ ಇಲ್ಲಿ ನೋಡ್ರಿ 5x + 25 ಐತಿ. ಈ 5x + 25ನ ಇದ್ರಾಗ ನೋಡ್ರಿ ಕಾಮನ್ ಆಗಿ ನೋಡಿದ ತಕ್ಷಣ ನಮ್ಗೆ ಅದು ಯಾವ್ದು ಏನೈತಿ ಅಂತ ಗೊತ್ತಾಕೈತಿ. ಇದ್ರಾಗ ಸಂಖ್ಯೆ ಇಲ್ಲಿ ಚರಾಕ್ಷರ ಇಲ್ಲಿ ಒಂದ್ ಐತಿ, ಇಲ್ಲಿ ಚರಾಕ್ಷರ ಎಕ್ಸ್ ಐತಿ, ಇಲ್ಲಿ ಚರಾಕ್ಷರ ಇಲ್ಲ. ಸೊ ಹಾಗಾದ್ರೆ ಸಂಖ್ಯೆ ಇಲ್ಲಿ ಕಾಮನ್ ಐತಿ, ಎರಡದ್ರಾಗ ಏನೈತಿ ಸಂಖ್ಯೆ ಕಾಮನ್ ಐತಿ. ಹಾಗಾದ್ರೆ ಸಂಖ್ಯೆನ ಹೊರಗೆ ಯಾವ ಸಂಖ್ಯೆ ಐತಿ ಅಂತ ನೋಡಿದ್ರೆ ಇಲ್ಲಿ ನೋಡ್ರಿ ಇಲ್ಲಿ 5 ಐತಿ. ಇಲ್ಲಿ ನೋಡ್ರಿ ಈ 25 ನಾವು ಹೆಂಗ್ ಬರಿಬೋದು, ಈಗ ಆಲ್ರೆಡಿ ಹೇಳಿದೆ ನಾನು 25ನ 5 ಇಂಟು 5 ಬರಿಬೋದು. ಹಾಗಾದ್ರೆ ಇಲ್ಲಿ 5 ಕಾಮನ್ ತೆಗೆದ್ನಿ, ಏನ್ ಉಳಿತಿ ಇಲ್ಲಿ ಎಕ್ಸ್, 5 ಕಾಮನ್ ಬರ್ತದೆ, ಇಲ್ಲಿ ಉಳಿತಿ ಎಕ್ಸ್ ಉಳಿತ. ನೆಕ್ಸ್ಟ್ ಅದೇ ತರ ಪ್ಲಸ್ ಇಲ್ಲಿ 25ರಾಗ ಒಂದ್ 5 ಹೊರಗೆ ಬಂದೈತಿ, ಏನ್ ಉಳಿತಿ ಇಲ್ಲಿ, ಇಲ್ಲಿ 5 ಉಳಿತ. ಹಾಗಾದ್ರೆ ಕಾಮನ್ ಇವೆರಡದ್ರ ಕಾಮನ್ ಪದ ಯಾವ್ದೈತಿ ಇಲ್ಲಿ 5 ಅನ್ನೋದ ಕಾಮನ್ ಸಂಖ್ಯೆ ಆಯ್ತು. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡು. ಉದಾಹರಣೆ ಇನ್ನೊಂದು ನೋಡೋದಾದ್ರ ಇಲ್ಲಿ ನೋಡ್ರಿ 2x plus 10. Okay, ಇಲ್ಲಿ ಎರಡು ಕಾಮನ್ ಯಾವ್ದೈತಿ ನೋಡ್ರಿ ಇವೆರಡು ಸಂಖ್ಯೆದಾಗ. ಇಲ್ಲಿ ನೋಡ್ರಿ, ಇಲ್ಲಿ ಕೂಡ ಸಂಖ್ಯೆನ ಕಾಮನ್ ಐತೆ, ಹೌದಾ? ಹಾಗಾದ್ರೆ ಇಲ್ಲಿ ಯಾವ್ದೈತಿ? ಟೂ ಕಾಮನ್ ತೆಗಿಬೋದು. ಯಾಕಂದ್ರೆ ಇಲ್ಲಿ ನೋಡ್ರಿ, ಐದು ಹತ್ತನ ಹೆಂಗೆ ಬರಿಬೇಕು ನಾವು? ಬರಿಬೋದು, ಎರಡು ಐದ್ಲೆ 10 ಬರಿಬೋದು, ಹೌದಾ? ಹಾಗಾದ್ರೆ ಎರಡು ಕಾಮನ್ ತೆಗೆದ್ರೆ ಏನು ಉಳಿತಿಲ್ಲಿ? ಎಕ್ಸ್ ಪ್ಲಸ್ ಫೈವ್ ಉಳಿತು. ಯಾಕಂದ್ರೆ ಇಲ್ಲಿ ನೋಡ್ರಿ, ಎರಡು ಐದ್ಲೆ ಅಗೇನ್ 10 ಬರ್ತೈತೆ ನಮ್ದು. ಇಲ್ಲಿ ನೋಡ್ರಿ, ಐದು ಐದ್ಲೆ 25 ಬರ್ತೈತಿ. ಅದೇ ಥರ ಇಲ್ಲಿ ಎರಡರ ಕಾಮನ್ ಏನೈತೆ? ಇಲ್ಲಿ ಟೂ ಆಯ್ತು, ಇಲ್ಲಿ ಐದು ಆಯ್ತು. ಸೊ ಎಲ್ಲರಿಗೂ ಲೆಕ್ಕ ಅರ್ಥ ಆಯ್ತು ಅನ್ಕೊಂಡೇನಿ. ನೆಕ್ಸ್ಟ್ ಗುಂಪು ಮಾಡುವ ವಿಧಾನ, ಫ್ಯಾಕ್ಟರೈಸೇಷನ್ ಬೈ ಗ್ರೂಪಿಂಗ್ ಅಂತ ಕರಿತೀವಿ. ಹಾಗಾದ್ರೆ ನಾಲ್ಕು ಪದಗಳಿದ್ದಾಗ ಎರಡೆರಡು ಗುಂಪುಗಳನ್ನು ಮಾಡಿ ಏನ್ ಮಾಡೋದು ನಾವು? ಸಾಮಾನ್ಯ ಪದವನ್ನ ಹೊರ ತೆಗಿಬೇಕು ಇವಾಗ. ಹಾಗಂದ್ರೆ ಅದ್ ಹೆಂಗಂದ್ರೆ ನೋಡಿ, ಇಲ್ಲಿ ನಾಲ್ಕು ಪದ ಇರಲಿ, ಎಂಟು ಪದ ಇರ್ಲಿ, ಅವು ಎಷ್ಟ ಪದಗಳಿರ್ತದೆ, ಎರಡೆರಡು ಗುಂಪು, ಎರಡೆರಡು ಪದಗಳನ್ನ ಏನ್ ಮಾಡೋದು? ಗುಂಪು ಮಾಡೋದು. ಗುಂಪು ಮಾಡಿದಾಗ ಏನಾಗ್ತೈತೆ ನಮ್ಗೆ? ಆ ಥರ ಕಾಮನ್ ಪದ ಸಿಗ್ತೈತಿಲ್ಲ, ಅದನ್ನ ನಾವು ಆ ಸಂಖ್ಯೆನ ಸಿಗ್ಬೋದು, ಚರಾಕ್ಷರ ಸಿಗ್ಬೋದು, ಅದು ಯಾವ ಸಿಗ್ತೈತಿಲ್ಲ ಅದನ್ನ ಹೊರ ತೆಗಿಬೇಕಾಗ್ತದೆ. ಹಾಗಾದ್ರೆ ಇಲ್ಲಿ ಉದಾಹರಣೆ ನೋಡಿದ್ರೆ ನೋಡ್ರಿ, xy plus 3x plus 2y plus 6 ಐತಿ. ಅಂದ್ರೆ ನಾಲ್ಕು ಪದ ಐತಿ ಇಲ್ಲಿ. ಈ ನಾಲ್ಕು ಪದದಾಗ ನಾವು ಏನ್ ಮಾಡ್ಬೇಕು? ಗುಂಪು ಮಾಡೋಣ. ಇವಾಗ ಗುಂಪು ಮಾಡೋದಾದ್ರೆ xy plus 3x ಇದೊಂದು ಗುಂಪ ನೋಡಿ, ಇದೊಂದು ಗುಂಪ, ಇವೆರಡು ಕೂಡ ಒಂದು ಗುಂಪ. ನೆಕ್ಸ್ಟ್ ಓಕೆ, ಪ್ಲಸ್ ನೋಡಿ ಇಲ್ಲಿ ಏನು ಉಳಿತು? 2y plus 6 ಇದೊಂದು ಗುಂಪ. ಓಕೆ, ಎರಡು ಗುಂಪು ಅದು ಇಲ್ಲ ನಮ್ಗೆ. ಈ ಎರಡು ಗುಂಪದಾಗ ಕಾಮನ್ ಯಾವ ಏನಿದೆ ನೋಡ್ರಿ ಇಲ್ಲಿ. ಎರಡರಾಗ ಏನು ಕಾಮನ್ ಐತಿ ಇಲ್ಲಿ? ಇಲ್ಲಿ ಎಕ್ಸ್ ಐತಿ, ಇಲ್ಲಿ ಎಕ್ಸ್ ಐತಿ. ಎಕ್ಸ್ ಅನ್ನು ಹೊರಗೆ ತೆಗೀರಿ. ನೆಕ್ಸ್ಟ್ ಏನು ಉಳಿತಿ ಇಲ್ಲಿ? ವೈ ಪ್ಲಸ್ ಪ್ಲಸ್ ಐತಿ, ತ್ರೀ ಉಳಿತು. ಅದೇ ಥರ ಇಲ್ಲಿ ನೋಡ್ರಿ, ಪ್ಲಸ್ ಇಲ್ಲಿ ಎರಡದಾಗ ಏನು ಕಾಮನ್ ಐತಿ? ಸಂಖ್ಯೆನ ಕಾಮನ್ ಐತಿ. ಯಾಕೆ ಚರಾಕ್ಷರ ಅಂತೂ ಇಲ್ಲ. ಸಂಖ್ಯೆ ಕಾಮನ್ ಯಾವ್ದು ಐತಿ? ಟೂನ ಕಾಮನ್ ಐತಿ. ಯಾಕಂದ್ರೆ ಸಿಕ್ಸ್ ಅನ್ನ ಹೆಂಗೆ ಬರೋಣ? ಟೂ ತ್ರೀ ಜ ಸಿಕ್ಸ್ ಬರಿಬೋದು. ಓಕೆ, ಪ್ಲಸ್ ಏನು ಉಳಿತಿ ಇಲ್ಲಿ? ವೈ ಉಳಿತಿ. ಇಲ್ಲಿ ಏನು ಉಳಿತು? ಪ್ಲಸ್ ತ್ರೀ ಬಂತ. ಹಾಗಾದ್ರೆ ಈ ಎರಡರ ಕಾಮನ್ ಪದಗಳನ್ನು ತೆಗೆದ್ವಿ. ಇಲ್ಲಿ ಗ್ರೂಪ್ ಮಾಡೋದು ನೋಡಿದ್ರೆ ಎಕ್ಸ್ ಪ್ಲಸ್ ಟು ಒಂದು ಪದ, ಹಾಗೆ ವೈ ಪ್ಲಸ್ ತ್ರೀ ಇದೊಂದು ಪದ. ಹಾಗಾದ್ರೆ ಇಲ್ಲಿ ಗ್ರೂಪ್ ಮಾಡಿದಾಗ ಕಾಮನ್ ಪದಗಳು ಬಂದದಂದ್ರೆ ಇವ ಇಲ್ಲಿಗೆ ಆಯ್ತು. ಬಟ್ ಅವ್ನ ಪದಗಳು ನೋಡೋದಾದ್ರ x plus 2 y plus 3. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನು. ಈ ಟೈಪ್ ಮಾಡ್ಬೇಕಾಗ್ತದೆ. ಇದು ಗುಂಪು ಮಾಡುವ ವಿಧಾನ. ನೆಕ್ಸ್ಟ್ ಇನ್ನು ಮೂರನೇದು ನಿತ್ಯ ಸಮೀಕರಣಗಳನ್ನು ಬಳಸುವುದು. ಅಂದ್ರೆ ಯೂಸಿಂಗ್ ಐಡೆಂಟಿಟೀಸ್. ಐಡೆಂಟಿಟಿನ ಬಳಸಿ ನಾವು ಏನ್ ಮಾಡ್ಬೋದು? ಸೂತ್ರಗಳನ್ನು ಬಳಸಿ ನೇರವಾಗಿ ಏನು ಮಾಡ್ಬೋದು? ಅಪವರ್ತಿಸ್ಬೋದು ಪದಗಳನ್ನ. ಅದೇನಂತ ಒಂದೇ ನೋಡಿದ್ರೆ a square minus b square equal to a plus b into a minus b. ಹಾಗಾದ್ರೆ ಇಲ್ಲಿ ಉದಾಹರಣೆ ನೋಡ್ರಿ, ಇಲ್ಲಿ ಏನೈತಿ? ಎಕ್ಸ್ ಸ್ಕ್ವೇರ್ ಮೈನಸ್ 36 ಐತಿ. ಹಾಗಾದ್ರೆ ಈ 36ನ ನಾವು ಸಿಕ್ಸ್ ಸ್ಕ್ವೇರ್ ಬರಿಬೋದು. ಯಾಕಂದ್ರೆ 6 into 6 36, ಆರು ಆರ್ಲೆ 36. ಹಾಗಾದ್ರೆ ಇದನ್ನ ಹೆಂಗೆ ಬರಿಬೋದು ನಾವೀಗ? X square minus six square. ಇಲ್ಲಿ ನೋಡಿ, a square minus b square ಫಾರ್ಮ್ದಾಗ ಬಂತು. ಇಲ್ಲಿ ನೋಡಿ, ಇದು a square minus b square ಫಾರ್ಮ್ದಾಗ ಬಂತು. ಹಾಗಾದ್ರೆ ಇನ್ನು ನೆಕ್ಸ್ಟ್ ಹೆಂಗೆ ಮಾಡ್ಬೋದು?
A square minus b square formula ಏನದ? A plus b into a minus b. ಇಲ್ಲಿ ಐತಿ. ಈ ಟೈಪ್ನಾಗ ಇದನ್ನ ಸಂಖ್ಯೆ ಬರಿಬೇಕಾಗ್ತದೆ ನಾವು. ಇಲ್ಲಿ ಹೆಂಗೆ ಬರಿಬೋದು ಇದನ್ನ? ಎಕ್ಸ್ ಪ್ಲಸ್ ಸಿಕ್ಸ್, ಇನ್ನೊಂದು ಯಾವ್ದು? X minus six. ನೋಡ್ರಿ, a square minus b square ಅದ ಫಾರ್ಮ್ದಾಗ ಬರೆದ್ಬಿಟ್ಟ x square minus six square equal to x plus six into x minus six. ಇಲ್ಲಿ ಏನದ ಬ್ರಕೆಟ್ ಇತ್ತಂದ್ರೆ ಗುಣಾಕಾರ ಐತೆ ಐತಂತ ಅರ್ಥ. ಸೊ ಅರ್ಥ ಆಯ್ತು ಅನ್ಕೊಂಡೇನು. Next, a plus b whole square equal to a square plus b square plus two a b. Okay, ಹಾಗಾದ್ರೆ ಇಲ್ಲಿ ನೋಡ್ರಿ, a plus b whole square equal to a square plus b square plus two a b. ಅದೇ ಥರ ಈ ಸಂಖ್ಯೆ ಮಾಡೋದ ನೋಡೋದಾದ್ರೆ x plus four whole square equal to x square plus four square plus two a b. Two a, a ಅಂದ್ರೆ ಯಾವ್ದಿಲ್ಲಿ? ಎಕ್ಸ್ ತಡ್ರಿ, ಇಂಟು ಎಕ್ಸ್ ಇಂಟು ಬಿ ಅಂದ್ರೆ ನಾಲ್ಕು ಇಂಟು ನಾಲ್ಕು. ಓಕೆ, ಹಾಗಾದ್ರೆ ಇಲ್ಲಿ ನೋಡಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಇದನ್ನ ಫೋರ್ ಸ್ಕ್ವೇರ್ ಅಂದ್ರೆ ಆ ನಾಲ್ಕು ಸ್ಕ್ವೇರ್ ಮಾಡಿ ಎಷ್ಟು ಬರ್ತದೆ? ನಾಲ್ಕು ಇಂಟು ನಾಲ್ಕು, ನಾಲ್ಕು ಸ್ಕ್ವೇರ್ ಮಾಡಿದ್ರೆ 16 ಬರ್ತೈತೆ. ಸೊ 16 plus two four za eight, eight x. ಇದನ್ನ ಇನ್ನೊಂದು ಸ್ಟೆಪ್ ಹೆಂಗೆ ಬರ್ಬೋದು ಅಂದ್ರೆ x square plus eight x plus 16 ಹಿಂಗೆ ಬರಿಬೋದು. ಹಿಂಗೆ ಬರಿಬೋದಾ? X plus four whole square, x plus four whole square equal to x square plus eight x plus 16. ಇದು ಇದ್ರ ಆನ್ಸರ್ ನೋಡ್ರಿ. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೆ. ಅದೇ ಥರ ಈ ಫಾರ್ಮುಲಾ ನೋಡಿದ್ರೆ a minus b whole square equal to a square plus b square minus two a b ಐತಿ. ಸೊ ಹಾಗಾದ್ರೆ ನೋಡಿ, ಇದು ಫಾರ್ಮುಲಾ. ಹಾಗಾದ್ರೆ ಇಲ್ಲಿ ಉದಾಹರಣೆ ನೋಡಿದ್ರೆ x minus two whole square ಐತಿ. X minus two whole square ಹೆಂಗೆ ಬರಿಬೋದು ಅಂತ ನೋಡಿದ್ರೆ ಇದು ಎ, ಇದು ಬಿ. ಓಕೆ, ಇದು ಎ, ಇದು ಬಿ. ಅದೇ ಥರ ಎ ಸ್ಕ್ವೇರ್ ಅಂದರೆ ಇಲ್ಲಿ x square, x square plus b square ಅಂದ್ರೆ two square plus, sorry, minus, ಯಾಕಂದ್ರೆ ಇಲ್ಲಿ ಮೈನಸ್ ಐತಲ್ಲ. A minus b whole square ಅಂದ್ರೆ a square plus b square minus two a b minus two into x into two. Okay, ಹಾಗಾದ್ರೆ ಇದು ಹೆಂಗೆ ಬರ್ಬೋದು ಇವಾಗ? X square plus two square ಅಂದ್ರೆ ಎರಡು ಎರಡಲೆ ನಾಲ್ಕು minus two into two four x. ಇದು ಇದರ ಆನ್ಸರ್. ಇದು ಇನ್ನೊಂದು ಸ್ಟೆಪ್ ಬರೆಯುವಾಗ x square plus x square minus four x, x square minus four x plus four. ಇದು ಇದರ ಆನ್ಸರ್ ಅಂತ ಹೇಳ್ಬೋದು ನೋಡ್ರಿ. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನಿ. ಇನ್ನು ನೆಕ್ಸ್ಟ್ ಕೊನೆಯದಾಗಿ ಬರೋದ ವರ್ಗ ಸಮೀಕರಣಗಳ ಅಪವರ್ತಿಸುವಿಕೆ, ಸ್ಪ್ಲಿಟ್ಟಿಂಗ್ the middle term ಅಂತ ಬರ್ತೀವಿ. ಹಾಗಾದ್ರೆ a x square plus b x plus c ಅಂದ್ರೆ ಇದು ವರ್ಗ ಸಮೀಕರಣದ ಫಾರ್ಮುಲಾ ನಮ್ದು ಗೊತ್ತೈತೆ ಆಲ್ಮೋಸ್ಟ್. ಇದ್ರಾಗ ಮಿಡಲ್ ಟರ್ಮ್ ಅಂದ್ರೆ ಮಿಡಲ್ ಟರ್ಮ್ ಅಂತ ಬಿ ಎಕ್ಸ್ ಐತಿ. ಈ ಬಿ ಎಕ್ಸ್ ಪದವನ್ನ ನಾವು ಮಾಡ್ತೀವಿ, ಸ್ಪ್ಲಿಟ್ ಮಾಡೋದು, ಎರಡು ಭಾಗ ಆಗಿ ಮಾಡ್ಕೊಂಡು ನಾವೇನು ಅಪವರ್ತಿಸುವಿಕೆ ವಿಧಾನದಿಂದ ಸಂಖ್ಯೆಗಳನ್ನ ಪದಗಳನ್ನ ಕಂಡುಹಿಡಿಬಹುದು. ಹಾಗಾದ್ರೆ ಇದು ಉದಾಹರಣೆ ನೋಡಿದ್ರೆ ಇಲ್ಲಿ ನೋಡ್ರಿ, x square plus seven x plus 12 ಐತಿ. ಹಾಗಾದ್ರೆ ಇಲ್ಲಿ ನಮ್ಗೆ ಏನಾಗ್ಬೇಕಂದ್ರೆ ಇಲ್ಲಿ ನೋಡಿ ಏನು ಇರಕ್ಕಿಲ್ಲ ಅಂದ್ರೆ ಎಕ್ಸ್ ಸ್ಕ್ವೇರ್ ಇಂದ 1 ಇರುತ್ತೆ. ಹಾಗಾದ್ರೆ 1 ಇಂಟು 12 ಮಾಡಿದ್ರೆ ನೋಡಿ, 1 ಇಂಟು 12 ಮಾಡಿದ್ರೆ ಅಗೇನ್ 12 ಬರ್ತೈತಿ. ಓಕೆ, ಹಾಗಾದ್ರೆ ಇಲ್ಲಿ ನೋಡಿ ಈ ಮಿಡಲ್ ಟರ್ಮ್ ನಮ್ಗೆ ಯಾವ್ದೈತಿ? 7x ಐತಿ. ಈ 7x ನಾವ್ ಏನ್ ಮಾಡ್ಬೇಕು? ಸ್ಪ್ಲಿಟ್ ಮಾಡ್ಬೇಕು. ಇವಾಗ ಸ್ಪ್ಲಿಟ್ ಮಾಡ್ದಂದ್ರ ಈ ಯಾವುದೇ ಎರಡು ಸಂಖ್ಯೆಗಳನ್ನ ನಮ್ಗೆ ಕೂಡಿಸಿದ್ರೆ ನಮ್ಗೆ ಎಷ್ಟು ಬರ್ಬೇಕು? 7x ಬರ್ಬೇಕು. ಗುಣಾಕಾರ ಮಾಡಿದ್ರ 12 ಬರ್ಬೇಕು. ಅಂತ ಸಂಖ್ಯೆಗಳನ್ನ ನಾವು ನೋಡ್ಬೇಕು ಈಗ. ಅಂದ್ರೆ 12ರ ಅಪವರ್ತನ ನೋಡಿದ್ರ ನೋಡ್ರಿ, ಈಗ 12ರ ಅಪವರ್ತನ ನೋಡೋದ್ರ ಇಲ್ಲಿ ನೋಡ್ರಿ, 1 ಇಂಟು 12, 1 ಇಂಟು 12 12 ಬರ್ತೈತಿ. ಬಟ್ ಇನ್ನು 12 1 ಕೂಡ್ಸಿ ಎಷ್ಟು ಆಕತಿ? 13 ಆಕತಿ. ಇಲ್ಲಿ ಇದು ಬರಂಗಿಲ್ಲ. ಸೊ ಇದು ಬರಂಗಿಲ್ಲ. ನೆಕ್ಸ್ಟ್ ಅದೇ ಥರ 12 ನೋಡ್ರಿ, 2 ಇಂಟು 6, 2 ಆರ್ಲೆ 12 ಬರ್ತೈತಿ. ಓಕೆ, 2 6ನ ಕೂಡ್ಸಿ ನಮ್ಗೆ ಎಷ್ಟು ಬರ್ತೈತಿ? 8 ಬರ್ತೈತಿ. ನಮ್ಗೆ ಇಲ್ಲಿ ಏನು ಬೇಕಾಯ್ತಿ? 7 ಬೇಕಾಯ್ತಿ. ಸೊ ಹಂಗಾರೆ ಇದು ಬರಂಗಿಲ್ಲ. ಅದೇ ಥರ ಮತ್ತೆ ನೋಡ್ರಿ 12, 3 ಇಂಟು 4 ನೋಡ್ರಿ, 3 ನಾಲ್ಕಲೆ 12, 3 4, 3 ನಾಲ್ಕಲೆ 12 ಬರ್ತೈತಿ. ಹಾಗಾದ್ರೆ 3 ಮೂರಾಗ 4 ಕೂಡಿಸ್ರೆ 7 ಬರ್ತೈತಿ. ಸೊ ಹಾಗಾದ್ರೆ ಇದು ನಮ್ದು ಅಪವರ್ತನ ಆಗ್ತೈತಿ ಅದ್ರದ್ದು. ಹಾಗಾದ್ರೆ ಇದು ನೋಡೋದಾದ್ರೆ ಇಲ್ಲಿ ನೋಡ್ರಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಏನು ಬರ್ತೈತಿ? 3x plus 4x plus 12. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿನಿ. ಹಾಗಾದ್ರೆ ಇಲ್ಲಿ ನೋಡಿ, ಇಲ್ಲಿ ಏನು ಮಾಡ್ಬೇಕು? ಈಗ 4 ಗ್ರೂಪಿಂಗ್ ಮಾಡೋದಿಲ್ಲ ಅಂದ್ರೆ ಗುಂಪು ಮಾಡುವ ವಿಧಾನ ಆಲ್ರೆಡಿ ನಾವು ಅಪವರ್ತನ ವಿಧಾನದ ಕಲ್ತೇವಿ ಈಗ. ಹಾಗಾದ್ರೆ ಇಲ್ಲಿ ಏನ್ ಮಾಡ್ಬೇಕು? ಗುಂಪು ಮಾಡೋದು. ಗುಂಪು ಮಾಡೋದಂದ್ರೆ ಇವೆರಡು, ಇದೊಂದು ಪದ ಆತು, ಇದೊಂದು ಪದ ಆತು, ಹೌದಾ? ಹಾಗಾದ್ರೆ ಇಲ್ಲಿ ಏನ್ ಮಾಡ್ಬೇಕಂದ್ರೆ ಇವಾಗ ಕಾಮನ್ ಫ್ಯಾಕ್ಟರ್ ತೆಗೀರಿ. ಇಲ್ಲಿ ಎರಡರಾಗ ಏನ್ ಕಾಮನ್ ಐತಿ? ಎಕ್ಸ್ ಕಾಮನ್ ಐತಿ. ನೆಕ್ಸ್ಟ್ ಏನ್ ಉಳಿತಿಲ್ಲಿ? ಒಂದ್ ಎಕ್ಸ್ ಹೋಯ್ತಂದ್ರೆ ಇಲ್ಲಿ ಒಂದ್ ಎಕ್ಸ್ ಉಳಿತೆ, ಎಕ್ಸ್ ಪ್ಲಸ್ 3 ಉಳಿತು. ಓಕೆ, ಪ್ಲಸ್ ಅದೇ ಥರ ಇಲ್ಲಿ ನೋಡಿ, ಇಲ್ಲಿ ಎರಡದಾಗ ಕಾಮನ್ ಯಾವ್ದೈತಿ? ಚರಾಕ್ಷರ ಅಂತೂ ಕಾಮನ್ ಇಲ್ಲ, ಸಂಖ್ಯೆನ ಕಾಮನ್ ಐತಿ. ಸೊ 4 ಐತಿ, ಯಾಕಂದ್ರೆ 4 ಮೂರ್ಲೆ ಅಗೇನ್ 12 ಬರ್ತೈತಿ. ಸೊ 4 ಕಾಮನ್ ಬಂತು. ನೆಕ್ಸ್ಟ್ ಏನು ಉಳಿತಿಲ್ಲಿ? ಎಕ್ಸ್ ಪ್ಲಸ್ 3 ಅಂದ್ರೆ 4 ಮೂರ್ಲೆ ನೋಡ್ರಿ, 4 ಮೂರ್ಲೆ ಅಗೇನ್ 12 ಬರ್ತೈತಿ. ಸೊ ಹಾಗಾಗಿ ಇದನ್ನ ಎಕ್ಸ್ ಪ್ಲಸ್, ಒಂದು ನಿಮಿಷ, ಇಲ್ಲಿ ನೋಡ್ರಿ ಏನ್ ಬಂತು? ಎಕ್ಸ್ ಪ್ಲಸ್ 3 ಬಂತು. ಹಾಗಾದ್ರೆ ಇಲ್ಲಿ ಪದಗಳು ನೋಡಿದ್ರ ನೋಡ್ರಿ, ಒಂದು ಪದ ಯಾವ್ದ? ಎಕ್ಸ್ ಪ್ಲಸ್ 4, ಇನ್ನೊಂದು ಪದ ಎಕ್ಸ್ ಪ್ಲಸ್ 3. ಸೊ ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನಿ, ಹೌದಾ? ಯಾಕಂದ್ರೆ ಇಲ್ಲಿ ಸಂಖ್ಯೆಗಳು ಏನ್ ಇರ್ತೈತಿಲ್ಲ ಅದೇ ತರ, ಅಂದ್ರ ಒಂದನೇ ಸಂಖ್ಯೆಯಿಂದ ಇಲ್ಲಿ ಏನೂ ಇರಕ್ಕಿಲ್ಲ ಒಂದಿದೆ. ಇಲ್ಲಿ ಅಕಸ್ಮಾತ್ ಸಂಖ್ಯೆ ಇತ್ತಂದ್ರ ಅವಾಗ ಮತ್ತೆ ಸಂಖ್ಯೆ ಚೇಂಜ್ ಆಗ್ತೈತಿ. ಓಕೆ, ಯಾಕಂದ್ರೆ ಅವೆರಡು ಗುಣಾಕಾರ ಮಾಡ್ಬೇಕು ಇಲ್ಲಿ. ಇಲ್ಲಿ ಅಕಸ್ಮಾತ್ ಇಲ್ಲಿ 2 ಇತ್ತು, ಇನ್ ಕೇಸ್ 2 ಇತ್ತು ಅಂದ್ರೆ 12 ಎರಡ್ಲೆ 24, ಅವಾಗ ಇದ್ರೆ 24 ಅಪವರ್ತನ ನೋಡ್ಬೇಕಾಕೈತಿ. ಓಕೆ, ಇಲ್ಲಿ ಏನು ಇರಕ್ಕಿಲ್ಲ ಅಂದ್ರೆ ಈಗ ಒಂದ್ ಐತ್ಲ, ಸೊ ಹಾಗಾಗಿ ಒಂದನ್ನಷ್ಟು ಮಾತ್ರ ತಗೊಂಡೇನಿ. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನಿ. ನೆಕ್ಸ್ಟ್ ಇನ್ ಎರಡನೇ ಲೆಕ್ಕ ನೋಡಿದ್ರ ಇಲ್ಲಿ ನೋಡ್ರಿ, x square minus 5x plus 6 ಐತಿ. ಹಾಗಾದ್ರ ಇಲ್ಲಿ ಏನೈತಿ? ಏನು ಇರಕ್ಕಿಲ್ಲ ಒಂದ್ ಇರ್ತೈತಿ, ಸಾರಿ ಒಂದ್ ಇರ್ತೈತಿ. 1 ಇಂಟು 6 ಅಗೇನ್ 6 ಬರ್ತೈತಿ. ಹಾಗಾದ್ರ ಇಲ್ಲಿ ಏನಾಗ್ಬೇಕಂದ್ರ ಯಾವುದೇ ಎರಡು ಸಂಖ್ಯೆನ ಅಲ್ಲಿ ಏನಾಯ್ತು? ಪ್ಲಸ್ ಇತ್ತು, ಪ್ಲಸ್ ಇದ್ದಾಗ ಏನ್ ಸಮಸ್ಯೆ ಆಗ್ಲಿಲ್ಲ ನಮಗೆ. ಇಲ್ಲಿ ಏನೈತಿ? ಮೈನಸ್ ಐತಿ. ಸೊ ಮೈನಸ್ ಇದ್ದಾಗ ಏನಾಗ್ತೈತಿ ಅಂದ್ರ ಇಲ್ಲಿ ನೋಡ್ರಿ, ಯಾವುದೇ ಎರಡು ಸಂಖ್ಯೆಗಳನ್ನ ನಾವ್ ಏನ್ಬೇಕು, ಅದ ಕೂಡಿಸಿದ್ರೆ ಅಥವಾ ಕಳೆದ್ರೆ ನಮಗ ಮೈನಸ್ 5x ಬರ್ಬೇಕು, ಗುಣಾಕಾರ ಮಾಡಿದ್ರ ಪ್ಲಸ್ 6 ಬರ್ಬೇಕು. ಓಕೆ, ಹಾಗಾದ್ರೆ ಅಂತ ಸಂಖ್ಯೆಗಳು ನೋಡಿದ್ರ ಇಲ್ಲಿ ನೋಡ್ರಿ, ಈ 6 ಅಪವರ್ತನ ನೋಡಿದ್ರ ನೋಡ್ರಿ, 1 ಇಂಟು 6 1 ಇಂಟು 6 ಆರಾಗ ಒಂದು ಕಳೆದ್ರೆ ಐದು ಬರ್ತೈತಿ. ಬಟ್ ಇಲ್ಲಿ ಆರು ಒಂದೇ ಆರು ಬರ್ತೈತಿ. ಬಟ್ ಇಲ್ಲಿ ಚಿಹ್ನೆ ಮಾಡಿದ್ರೆ ನಮ್ಗೆ ಈ ಎರಡು, ಇದು ಎರಡು ಮೈನಸ್ ಅಂದ್ರೆ ಆರು, ಮೈನಸ್ ಆರ ಮೈನಸ್ ಸಿಕ್ಸ್ ಮೈನಸ್ ಒನ್ ಮಾಡಿದ್ರೆ ನಮ್ಗೆ ಎಷ್ಟು ಆಕೈತಿ ಇಲ್ಲಿ? -7 ಆಕೈತಿ. ಸೊ ನಮ್ಗೆ ಏನು ಬೇಕಾಗೈತಿ? -5 ಬೇಕಾಗೈತಿ. ಓಕೆ, ಅಥವಾ ಒಂದು ಪ್ಲಸ್ ಮಾಡಿ ಒಂದು ಮೈನಸ್ ಮಾಡ್ತೀನಿ ಅಂದ್ರೆ ಇಲ್ಲಿ ನೋಡ್ರಿ, ಈ ಆರು ಇಲ್ಲಿ ಏನೈತಿ, ಆರು ಎಕ್ಸ್ ಅನ್ನ ಇಲ್ಲಿ ನೋಡ್ರಿ, ಇಲ್ಲಿ ಪ್ಲಸ್ ಎಕ್ಸ್ ಮಾಡ್ತಂದ್ರೆ ಆರ್ ಎಕ್ಸ್ದಾಗ ಮೈನಸ್ ಆರ್ ಎಕ್ಸ್ದಾಗ ಒಂದು ಎಕ್ಸ್ ಬರೆದ್ರೆ ನಮ್ಗೆ ಏನು ಬರ್ತೈತಿ? -5 ಬರ್ತೈತಿ. ಬಟ್ ಇಲ್ಲಿ ಈ ಚಿಹ್ನೆ ನೋಡ್ರಿ, ಮೈನಸ್ ಇಂಟು ಪ್ಲಸ್ ಮಾಡಿದಾಗ ಎಷ್ಟಾಗುತ್ತೆ? ಅಗೇನ್ ಮೈನಸ್ ಬರ್ತೈತಿ. ನಮ್ಗೆ ಇಲ್ಲಿ ಏನೈತಿ? ಚಿಹ್ನೆ ಪ್ಲಸ್ ಐತಿ. ಸೊ ಹಾಗಾಗಿ ಪ್ಲಸ್ ಬರ್ಬೇಕು. ಹಾಗಾದ್ರೆ ಇದು ಕ್ಯಾನ್ಸಲ್, ಇದು ಬರಂಗಿಲ್ಲ. ಓಕೆ, ನೆಕ್ಸ್ಟ್ ಸಂಖ್ಯೆ ನೋಡಿದ್ರೆ ಇಲ್ಲಿ ನೋಡ್ರಿ, ಆರ ಅಪವರ್ತನ ಮತ್ತೆ ನೋಡ್ರಿ ಇವಾಗ. ನೆಕ್ಸ್ಟ್ ಆರ, ನೆಕ್ಸ್ಟ್ ಅಗೇನ್ ಎರಡು ಇಂಟು ಮೂರು, ಎರಡು ಮೂರ್ಲೆ ಆರು ಬರ್ತೈತಿ. ಸೊ ಮೂರಾಗ ಎರಡು ಕೂಡ್ಸ ಐದು ಬರ್ತೈತಿ. ಹಾಗಾದ್ರೆ ಇಲ್ಲಿ ಮೈನಸ್ ಮಾಡ್ಬೋದು, -3x -2x ಮಾಡ್ಬೋದು. ಯಾಕಂದ್ರೆ -3x -2x ಕೂಡ್ಸ ಎಷ್ಟು ಬರ್ತದೆ ನಮ್ಗೆ? -5x ಬರ್ತೈತಿ. ಮೈನಸ್ ಇಂಟು ಮೈನಸ್, ಇಲ್ಲಿ ನೋಡ್ರಿ, ಇಲ್ಲಿ ಮೈನಸ್ ಐತಿ, ಇಲ್ಲಿ minus, minus into minus plus ಬರ್ತೈತಿ. ಸೊ ಹಾಗಾಗಿ ಇದು ನಮ್ದು ಆ ಥರ ಅಪವರ್ತನ ಆಗ್ತೈತಿ. ಹಾಗಾದ್ರೆ ಅದು ಹೆಂಗಂತ ನೋಡಿದ್ರೆ ಇಲ್ಲಿ ನೋಡ್ರಿ, x square next -3x -2x plus 6. ಇದು ಪ್ಲಸ್ ಸಿಕ್ಸ್ ಇದು ಹೆಂಗೆ ಹಿಂಗೆ ಇದೇ ಯಾಕೆ ತೊಗೊಂಡ್ರೆ ಅಂತ ನಿಮ್ಗೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡು. ಯಾಕಂದ್ರೆ ಚಿಹ್ನೆಗಳನ್ನ ನಾವು ಗುಣಾಕಾರ ಮಾಡಿದಾಗ ನಮ್ಗೆ ಇದು ಯಾವ ಸಂಖ್ಯೆ, ಆ ಸಂಖ್ಯೆಯ ಚಿಹ್ನೆ ಯಾವ್ದೈತಿಲ್ಲ ಅದು ಬರ್ಬೇಕು ನಾವು ಮೇನ್. ಇಲ್ಲಿ ಹಂಗೆ ಬರ್ಲಿಲ್ಲ, ಇಲ್ಲಿ ಸಂಖ್ಯೆ 5 ಬಂತ, ಬಟ್ ಚಿಹ್ನೆಗೆ ಕ್ಯಾನ್ಸಲ್ ಮಾಡಿದಾಗ ನಮ್ಗೆ ಚಿಹ್ನೆ ಗುಣಾಕಾರ ಮಾಡಿದಾಗ ಏನು ಬಂತು? ಮೈನಸ್ ಬರುತ್ತೆ. ನಮ್ಗೆ ಏನು ಬೇಕೈತಿ? ಪ್ಲಸ್ ಬೇಕಾಯ್ತು. ಸೊ ಹಾಗೆ ಇದು ಬರ್ಲಿಲ್ಲ, ಹಾಗೆ ಇದು ಬಂತು. ಇವಾಗ ಇಲ್ಲಿ ಏನು ಮಾಡೋದು? ಇವಾಗ ಗ್ರೂಪಿಂಗ್ ಮಾಡೋದು, ಅಂದ್ರೆ ಗ್ರೂಪ್ ಮಾಡೋದು. ಇವಾಗ ಎರಡರ ಕಾಮನ್ ಏನೈತಿ? ಅಗೇನ್ ಎಕ್ಸ್ ಕಾಮನ್ ಐತಿ. ನೆಕ್ಸ್ಟ್ ಎಕ್ಸ್ ಮೈನಸ್ ಇಲ್ಲೇನು ಉಳಿತು? 3 ಉಳಿತು. ಓಕೆ, ಹಾಗಾದ್ರೆ ಇಲ್ಲಿ ನೋಡ್ರಿ, ಮೈನಸ್ ಇಲ್ಲಿ ಎರಡರ ಕಾಮನ್ ಏನೈತಿ? 2 ಕಾಮನ್ ಐತಿ. ಓಕೆ, ನೆಕ್ಸ್ಟ್ ಇಲ್ಲಿ ಏನು ಬಂತು ಇವಾಗ ನೋಡ್ರಿ, ಇಲ್ಲಿ ಎಕ್ಸ್ ಅಗೇನ್ ಮೈನಸ್ 3. ಯಾಕಂದ್ರೆ ಇಲ್ಲಿ ನೋಡ್ರಿ, ಮೈನಸ್ ಇಂಟು ಮೈನಸ್ ಅಗೇನ್ ಇಲ್ಲಿ ಪ್ಲಸ್ ಐತಿ. ಸೊ ಎರಡು ಮೂರ್ಲೆ ಆರು, ಇದು ಹಿಂಗೆ ಬಂತು. ಹಾಗಾದ್ರೆ ಇಲ್ಲಿ ನೋಡೋದಾದ್ರೆ ಯಾವ್ಯಾವ ಪದಗಳು ಬರ್ತಂತ ನೋಡಿದ್ರೆ ಎಕ್ಸ್ ಮೈನಸ್ 2 ಒಂದು ಪದ, ಅಗೇನ್ ಎಕ್ಸ್ ಮೈನಸ್ 3 ಇದೊಂದು ಪದ. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನಿ. ಯಾಕಂದ್ರೆ ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಕೈತಿ. ಹಾಗಾದ್ರೆ ಪ್ಲಸ್ ಮಾಡ್ಬೇಕು, ಅದ್ರ ಬಟ್ಟೆ ದೊಡ್ಡ ಸಂಖ್ಯೆ ಚಿಹ್ನೆ ಯಾವ್ದೈತಿಲ್ಲ ಅದನ್ನೇ ಇಡ್ಬೇಕಾಗುತ್ತೆ. -3x ಆಗ -2x ನ ಕೂಡ್ಸ ಅಗೇನ್ -5x ಬಂತು. Minus into minus plus 3x in ನೋಡ್ರಿ, 3 ಇಂಟು 2 6. ಸೊ ಹಾಗಾಗಿ ಇದ್ರ ಆನ್ಸರ್ ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನಿ. ನೆಕ್ಸ್ಟ್ ಇನ್ನು ನೋಡಿದ ಇದ ಬೀಜಗಣಿತದ ಅಪವರ್ತಿಸುವಿಕೆ ನಾಲ್ಕು ವಿಧಾನಗಳನ್ನ ಇಲ್ಲಿವರೆಗೂ ಡಿಸ್ಕಸ್ ಮಾಡಿದ್ವಿ. ಇನ್ನು ನೆಕ್ಸ್ಟ್ ನೋಡಿದ ಬೀಜಗಣಿತದ ವಿಶೇಷ ಗುಣಲಬ್ಧಗಳು ಅಂದ್ರೆ ಸ್ಪೆಷಲ್ ಪ್ರಾಡಕ್ಟ್ ಆಫ್ ಅಲ್ಜಿಬ್ರಾ ಅಂತ ಬರ್ತೀವಿ. ಸೊ ಅದೇನಂತ ನೋಡಿದ್ರೆ ನಿರ್ದಿಷ್ಟ ಮಾದರಿಯ ಬೀಜೋಕ್ತಿಯನ್ನ ನಾವೇನು ಗುಣಿಸಿದಾಗ ಬರುವಂತ ಫಲಿತಾಂಶಗಳನ್ನ ನಾವೇಂತೀವಿ? ಸ್ಪೆಷಲ್ ಪ್ರಾಡಕ್ಟ್ ಅಂದ್ರೆ ವಿಶೇಷ ಗುಣಲಬ್ಧಗಳು ಅಂತೀವಿ. ಹಾಗಾದ್ರೆ ಬೀಜಗಣಿತದ ವಿಶೇಷ ಗುಣಲಬ್ಧಗಳು ಮತ್ತು ಸೂತ್ರಗಳು ನೋಡೋದಾದ್ರೆ ಮೊದಲನೇದಾಗಿ ದ್ವಿಪದದ ವರ್ಗ, ಸ್ಕ್ವೇರ್ ಆಫ್ ಅ ಬೈನಾಮಿಯಲ್ ಅಂತ ಕರಿತೀವಿ. ಹಾಗಾದ್ರೆ ದ್ವಿಪದದ ವರ್ಗ ಅಂತ ನೋಡಿದ್ರೆ ಯಾವುದೇ ಎರಡು ಪದಗಳ ಮೊತ್ತ ಅಥವಾ ವ್ಯತ್ಯಾಸದ ವರ್ಗವನ್ನ ಈ ಕೆಳಗಿನಂತೆ ಬರಿಬೋದು ನಾವು. ಹಾಗಾದ್ರೆ ಇದು ನೋಡ್ರಿ, ಇಲ್ಲಿ a plus b whole square equal to already ನಾವೀಗ ಕಲ್ತಿದ್ದೀವಿ ಈಗ a plus b whole square equal to a square plus b square plus 2ab, ಇದು ಫಾರ್ಮುಲಾ. ನೆಕ್ಸ್ಟ್ ಅದೇನೆ ಹಾಗೆ, ಯಾಕಂದ್ರೆ ಇಲ್ಲಿ ನೋಡಿ ಯಾವುದೇ ಎರಡು ಪದಗಳ ಮೊತ್ತ, ಇದೆರಡದ್ರ ಮೊತ್ತ ನೋಡ್ರಿ, a plus b whole square ಇದ್ರ ಮೊತ್ತ ಮತ್ತು ವ್ಯತ್ಯಾಸದ ವರ್ಗನ, ಇದು ವ್ಯತ್ಯಾಸ a minus b whole square equal to a square minus a square plus b square minus 2ab, ಇದು ಇದ್ರ ಫಾರ್ಮುಲಾ. ಅಂದ್ರೆ ದ್ವಿಪದದ ವರ್ಗ, ಇಲ್ಲಿ ದ್ವಿಪದ ಎರಡು ಪದಗಳ ಅದ್ರ ವರ್ಗ ಮಾಡ್ತೀವಿ ನಾವು, ಸ್ಕ್ವೇರ್ ಮಾಡ್ತೇವೆ. A plus b whole square ನೋಡ್ರಿ, a plus b whole square ಅಂದ್ರೆ ದ್ವಿಪದ ಐತಿದ, ಈ ದ್ವಿಪದದ ವರ್ಗನ ಇದು ನೋಡ್ರಿ, ಇದು ಸ್ಪೆಷಲ್ ಪ್ರಾಡಕ್ಟ್ ಆಗಿ ಇದು ಒಂದೇ ಇದೆ. ಓಕೆ, ಇದು ಅರ್ಥ ಆಯ್ತು ಅನ್ಕೊಂಡು. ಅದೇ ಥರ a minus b whole square, ಇದು ಮೊತ್ತ, ಇದು ವರ್ಗ, ಇದು ಮೊತ್ತ, ಇದು ವ್ಯತ್ಯಾಸದ ವರ್ಗನ ನಾವೇನು ಮಾಡ್ತೀವಿ ಬರತ್ತೇವೆ. ಓಕೆ, ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡು. ನೆಕ್ಸ್ಟ್ ವರ್ಗ ಎರಡನೇದ ವರ್ಗಗಳ ವ್ಯತ್ಯಾಸ, difference of the two squares ಅಂದ್ರೆ ಯಾವುದೇ ಎರಡು ಪದಗಳ ಮೊತ್ತ ಅಥವಾ ವ್ಯತ್ಯಾಸವನ್ನು ಗುಣಿಸಿದಾಗ ಬರುವತಕ್ಕಂಥ ಫಲಿತಾಂಶವನ್ನು ನಾವು ಅಂತೀವಿ ವರ್ಗಗಳ ವ್ಯತ್ಯಾಸ ಅಂತೀವಿ. ಹಾಗಾದ್ರೆ ಎ ಪ್ಲಸ್ ಬಿ ಇದೊಂದು ಪದ ಐತಿ, ಇಲ್ಲಿ ನೋಡಿ ಇದೊಂದು ಪದ ಇದೊಂದು ಪದ ಅಂದ್ರೆ ಎರಡು ಪದ, ಎರಡು ಪದದ ಮೊತ್ತ. ನೆಕ್ಸ್ಟ್ ಇದೊಂದು ಪದ ಇದೊಂದು ಪದ, ಎರಡು ಪದದ ವ್ಯತ್ಯಾಸ ಅಂದ್ರೆ ಮೈನಸ್ ಐತಿ. ಎರಡು ಪದದ ಮೊತ್ತ ಮತ್ತು ಎರಡು ಪದದ ವ್ಯತ್ಯಾಸವನ್ನು ನಾವು ಗುಣಾಕಾರ ಮಾಡಿದಾಗ ಅದ್ರದ್ದೇನು ಫಲಿತಾಂಶ, ಅದ್ರದ್ದೇನು ರಿಸಲ್ಟ್ ಬರೋದಿಲ್ಲ, ಅದನ್ನೇನಂತೀವಿ ನಾವು ವರ್ಗಗಳ ವ್ಯತ್ಯಾಸ. ಇದು ನೋಡ್ರಿ, a plus b into a minus b equal to a square minus b square ಅಂದ್ರೆ ಎರಡು ಪದಗಳ ಇದೊಂದು ಪದ ಇದೊಂದು ಪದ, ಈ ಪದದ ವರ್ಗ ಮೈನಸ್ ಈ ಪದದ ವರ್ಗ ಅಂದ್ರೆ ಇದ್ರ ವ್ಯತ್ಯಾಸಕ್ಕೆ ಸಮ ಐತೆ ಅಂತ ಆಲ್ರೆಡಿ ಗೊತ್ತಾಯ್ತು. ಇದು ಎಲ್ಲರಿಗೂ ಅರ್ಥ ಐತೆ ಅನ್ಕೊಂಡೆ. ಇನ್ನು ನೆಕ್ಸ್ಟ್ ಬರೋದ ಸಾಮಾನ್ಯ ಪದವಿರುವ ದ್ವಿಪದಗಳ ಗುಣಾಕಾರ ಅಂದ್ರ ನೋಡ್ರಿ, x plus a into x plus b equal to ಇಲ್ಲಿ ಎರಡದ್ರಾಗ ಏನು ನೋಡ್ರಿ ಅಂದ್ರೆ ಸಾಮಾನ್ಯ ಪದ ಕಾಮನ್ ಪದಗಳನ್ನ ಗುಣಾಕಾರ ಮಾಡಿದಾಗ ನಮ್ಗೆ ಇಲ್ಲಿ ಹೆಂಗ್ ಬರ್ತೈತಿ ಅಂತ ನೋಡಿದ್ರ, ಇಲ್ಲಿ ಬೇಕಾದ್ರೆ ಇಲ್ಲಿ ಗುಣಾಕಾರ ಮಾಡ್ತೀನಿ ನೋಡ್ರಿ ನಾನು ಡೈರೆಕ್ಟ್ ಆಗಿ x into x again x square, next x into b b x plus a a into x a x plus a into b a b ಬರ್ತದೆ. ಓಕೆ, ಹಾಗಾದ್ರೆ ಇಲ್ಲಿ ನಾಲ್ಕು ಪದ ಐತಿ, ನಾಲ್ಕು ಪದ ನಾವು ಗ್ರೂಪ್ ಮಾಡಿ ಕಾಮನ್ ಪದನ ಹೊರಗೆ ತೆಗೆದ್ರ ಎಕ್ಸ್ ಏನು ಉಳಿತಿಲ್ಲಿ ಎಕ್ಸ್ ಪ್ಲಸ್ ಬಿ ಉಳಿತಾ. ನೆಕ್ಸ್ಟ್ ಅದೇ ಥರ ಇಲ್ಲೇನು ಉಳಿತಾ, ಇಲ್ಲೇನು ಕಾಮನ್ ಐತಿ ಎ ಐತಿ. ಅಗೇನ್ ಇಲ್ಲೇನು ಏನು ಬಂತು ಎಕ್ಸ್ ಪ್ಲಸ್ ಬಿ, ಹಾಗಾದ್ರೆ ಏನು ಬಂದು ಇಲ್ಲಿ ಎಕ್ಸ್ ಪ್ಲಸ್ ಎ, ಅಗೇನ್ ಇಲ್ಲಿ ಎಕ್ಸ್ ಪ್ಲಸ್ ಬಿ ಬಂತು. ಸೊ ಹಾಗಾದ್ರೆ ಇಲ್ಲಿ ಎರಡುದ್ರಾಗ ಏನೈತಿ ನಮಗೆ, ಇಲ್ಲಿ ಎರಡುದ್ರಾಗ ಕಾಮನ್ ಯಾವ್ದೈತಿ ಎಕ್ಸ್ ಕಾಮನ್ ಐತಿ, ಮತ್ತೆ ಅಗೇನ್ ಕಾಮನ್ ಮಾಡ್ಬೋದು ಎಕ್ಸ್ ಏನು ಬಂದು ಇಲ್ಲಿ ಎಕ್ಸ್ ಪ್ಲಸ್ ಬಿ ಬಂತು, ಎಕ್ಸ್ ಪ್ಲಸ್ ಬಿ ಇದು ಕಾಮನ್ ಅದ. ಹಾಗಾದ್ರೆ ಇಲ್ಲಿ ಏನು ಬಂತು ನಮ್ಗೆ x square plus a plus b x plus again a b, ಗುಣಾಕಾರ ಮಾಡಿದಾಗ ಏನು ಬಂದೈತೆ ನಮ್ಗೆ ಇಲ್ಲಿ ಎ ಬಿ ಬಂತ, ಹೌದಾ? ಹಾಗಾದ್ರೆ ಇದು ನಮ್ದು ಏನಾಗಿರ್ತೈತಿ, ಇದು ನೋಡಿ ಎರಡು ಪದಗಳ ಅಂದ್ರೆ ಸಾಮಾನ್ಯ ಪದವಿರುವಂತ ಎರಡು ದ್ವಿಪದಗಳ ಗುಣಾಕಾರ ಮಾಡಿದಾಗ ನಮ್ಗೆ ಏನ್ ಬರ್ತೈತಿ x plus a into x plus b equal to x square Next x square plus a plus b into x plus a b. ಇನ್ನು ಹಿಂಗೂ ಮಾಡ್ಬೋದು, ಹಿಂಗೆ ಬರಿಬೋದು. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನಿ. ಅಕಸ್ಮಾತ್ ನಾ ಇಲ್ಲೇ ಇಲ್ಲ ಇಲ್ಲೇ ಕಾಮನ್ ಮಾಡ್ತೀನಿ ಅಂತ ನೋಡಿದ್ರೆ, ಇಲ್ಲಿ ನೋಡ್ರಿ, ಎಕ್ಸ್ ಸ್ಕ್ವೇರ್ ಹೆಂಗೈತೆ ಹಂಗೆ ಬರ್ಕೋರಿ. ನೆಕ್ಸ್ಟ್ ಈ ಎರಡದಾಗ ಏನು ಕಾಮನ್ ಐತಿ? ಎಕ್ಸ್ ಕಾಮನ್ ಐತಿ. ಎಕ್ಸ್ ಕಾಮನ್ ಹೊರಗೆ ತೆಗಿರಿ. X plus b or b plus x plus a b. ಇದು ಇದ್ರದ ಟರ್ಮ್ ಆಗಿದೆ. ಹಂಗೂ ಮಾಡ್ಬೋದು, ಹಿಂಗೂ ಮಾಡ್ಬೋದು. ಸೊ ಇದ್ರ ಟರ್ಮ್ ಆಯ್ತು. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನಿ. ಓಕೆ, ನೆಕ್ಸ್ಟ್ ದ್ವಿಪದದ ಗುಣಾಕಾರ, ಕ್ಯೂಬ್ ಆಫ್ ಅ ಬೈನಾಮಿಯಲ್ ಅಂತೀವಿ. ಹಾಗಾದ್ರೆ a plus b whole cube equal to a cube plus b cube plus three a square b plus three a b square. ಇದು formula. A plus b whole ಕ್ಯೂಬ್ದ formula a cube plus b cube plus three a square b plus three a b square ಐತಿ. ಓಕೆ, ಹಾಗಾದ್ರೆ ಇಲ್ಲಿ ನಾನು ಕಾಮನ್ ಯಾವ ತೆಗಿಬೋದು ನೋಡ್ರಿ ಇಲ್ಲಿ. ಹಾಗ ಇಲ್ಲಿ a cube plus b cube ಹೆಂಗೈತಿ ಹಂಗೆ ಬರ್ಕೊರಿ. ಇವೆರಡದ್ರ ಕಾಮನ್ ಯಾವ ತೆಗಿಬೋದು? ತ್ರೀ ಐತಿ, ತ್ರೀ ಐತಿ, ಎ ಐತಿ, ಬಿ ಐತಿ. ಹಂಗಾರೆ ತ್ರೀ ಎ ಬಿ ಕಾಮನ್ ತೆಗಿರಿ. ಹಾಗಾದ್ರೆ ಇಲ್ಲಿ ಒಂದು ಎ ಕಾಮನ್ ತೆಗೆದ್ರೆ ಇಲ್ಲಿ ಒಂದು ಎ ಉಳಿತು. ನೆಕ್ಸ್ಟ್ ಅದೇ ಥರ ಇಲ್ಲಿ ನೋಡ್ರಿ, ಇಲ್ಲಿ ಎ ಕಾಮನ್ ತೆಗೆದ್ನಲ್ಲ. ನೆಕ್ಸ್ಟ್ ಇಲ್ಲಿ ಇದ್ರಾಗ ಇವೆರಡದಾಗ ಏನಾಗುತ್ತೆ? ಬಿ ಕಾಮನ್ ತೆಗೆ. ಇಲ್ಲಿ ಎ ಒಂದು ಬಂದೈತೆ, ಇಲ್ಲಿ ಬಿನೂ ಹೊರಗೆ ಬಂದೈತಿ. ಹಾಗಾಗಿ ಏನು ಉಳಿತು? ಎ ಅಷ್ಟು ಉಳಿತು. ಅದೇ ಥರ ಇಲ್ಲಿ ನೋಡಿ, ಎ ಬಿ ಆಲ್ರೆಡಿ ಹೊರಗೆ ಬಂದೈತಿ. ಅಂದ್ರೆ ಇಲ್ಲಿ ಬಿ ಸ್ಕ್ವೇರ್ ಇರೋದ್ರಿಂದ ಬಿ ಒಂದು ಉಳಿತೈತಿ. ಸೊ ಹಾಗಾಗಿ a plus b whole cube equal to a cube plus b cube. ಇಲ್ಲಿ ನೋಡ್ರಿ, a plus b whole cube equal to, ಒಂದು ನಿಮಿಷ, a plus b whole cube equal to a cube plus b cube plus three a b plus a plus b. ಇದು ಇದರ ಫಾರ್ಮುಲಾ. ಹಿಂಗೂ ಬರಿಬೋದು, ಹಿಂಗೂ ಬರಿಬೋದು. ಕಾಮನ್ ಆಗಿ ಕಾಮನ್ ತೆಗೆದು ಡೈರೆಕ್ಟಾಗಿ ಇದು ಬರಿಬೋದು. ಇದೊಂದು ಫಾರ್ಮುಲಾ ನಮ್ದು. ಓಕೆ, ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೆ. ಅದೇ ಥರ a minus b whole cube equal to a cube minus b cube minus three a square b minus three a b square. ಇಲ್ಲೂ ಕೂಡ ಹೆಂಗೆ ಮಾಡ್ಬೋದು ಅಂದ್ರೆ, a cube minus b cube ಹೆಂಗೈತ್ಲ ಹಂಗೆ ಬರ್ಕೋರಿ. ಮೈನಸ್ ಇಲ್ಲಿ ನೋಡ್ರಿ, three a b common, three ಐತಿ, ತ್ರೀ ಐತಿ, ಎ ಬಿ ಐತಿ, ಇಲ್ಲಿ ಎ ಬಿ ಐತಿ. ಸೊ ಹಾಗಾದ್ರೆ ಇಲ್ಲಿ ಎ, ಇಲ್ಲಿ ಎ ಬಿದಾಗ ಒಂದು ಎ ಇಲ್ಲಿ, ಒಂದು ಎ ಇಲ್ಲಿ ಐತಿ, ಒಂದು ಎ ಇಲ್ಲಿ ಐತಿ. ಅಗೇನ್ ಇಲ್ಲಿ ಬಿ ಸ್ಕ್ವೇರ್ ಐತಿ, ಇಲ್ಲಿ ಬಿ ಒಂದು ಹೋಗೈತಿ, ಇಲ್ಲೊಂದು ಬಿ ಐತಿ. ಹಾಗಾದ್ರೆ ಇದನ್ನ ಹೆಂಗೆ ಬರ್ಬೋದು ನಾವು? A minus b whole cube equal to a cube minus b cube minus three a b into a minus b. ಇದೊಂದು ಫಾರ್ಮುಲಾ. ಹಾಗಾದ್ರೆ ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿವರೆಗೂ ಬೀಜಗಣಿತದ ಅಪವರ್ತಿಸುವಿಕೆಯ ವಿಧಾನಗಳನ್ನ, ನೆಕ್ಸ್ಟ್ ಬೀಜಗಣಿತದ ವಿಶೇಷ ಗುಣಲಬ್ಧಗಳು ಸ್ಪೆಷಲ್ ಪ್ರಾಡಕ್ಟ್ ಅನ್ನು ನಾವು ಏನು ಮಾಡಿದ್ವಿ? ಡಿಸ್ಕಸ್ ಮಾಡಿದ್ವಿ. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡಿದ್ದೀರಾ, ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.